Comedy ಮಾಡುವ ಮೂಲಕ ಮುಕಳೆಪ್ಪ ಮತ್ತು ಗಾಯತ್ರಿ ಮನೆ ಮಾತಾಗಿದ್ದಾರೆ. ಆದ್ರೆ ಇದೀಗ ಈ ಒಂದು ಜೋಡಿ ಕಣ್ಣೀರಾಗ್ತಾ ಇದ್ರ ಅಸಲಿಗೆ ಕಾರಣವೂ ಕೂಡ ಉಂಟು. ಈ ಜೋಡಿ ಕಣ್ಣೀರಾಕಲು ಕಾರಣ ಏನು ಅಂದ್ರೆ, ಅದ್ಭುತವಾದಂತ ಹಾಸ್ಯ ನಟ ಅಂತ ಹೇಳ್ಬೋದು Raju thalikote ಅವರ ಅಗಲಿಕೆ ಆಗಿದೆ. ಅವರ ಭಾಗದವರೇ ಆದಂತ Raju thalikote ಅವರನ್ನ ತುಂಬಾ ಜನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಅಂತಿಮ ದರ್ಶನಕ್ಕೆ ಅವರಿಗೆ ಹೋಗ್ಬೇಕು ಎಂಬ ಆಸೆ ಕೂಡ ಇತ್ತು. ಬಟ್ ಅನಿವಾರ್ಯವಾಗಿ ಕಾರಣಾಂತರಗಳಿಂದ ಅವರಿಗೆ ಸಾಧ್ಯವಾಗ್ಲಿಲ್ಲ ಅಟೆಂಡ್ ಆಗೋಕೆ. ಅಂತಿಮ ದರ್ಶನ, ಅಂತಿಮ ಏನಂದ್ರೆ ಅಂತಿಮ ವಿಧಿ ವಿಧಾನ, ಅಂತಿಮ ಕ್ರಿಯೆ ಎಲ್ಲವೂ ಕೂಡ ವಿಜಯಪುರ ಅವರ ಒಂದು ಊರಿನಲ್ಲಿ, ಹುಟ್ಟೂರಿನಲ್ಲಿ, ಸ್ವಗೃಹದಲ್ಲೇ ನಡೆದಿದೆ. ಐದು ಜನ ಮಕ್ಕಳು, ಎರಡು ಪತ್ನಿಯರು. ಸೊ ಅಗಲಿಕೆ ಆಗಿದೆ. ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಮುಕಳೆಪ್ಪ ಮತ್ತೆ ಗಾಯತ್ರಿ ಅವರು ಕೂಡ. ಉತ್ತಮವಾದಂತ ಆದರ್ಶವಾದಂತ ವ್ಯಕ್ತಿ ಮತ್ತೆ ದಂಪತಿ. ರಾಜಾರಾಣಿ ರಿಯಾಲಿಟಿ ಶೋನಲ್ಲೂ ಸಹ Raju thalikote ಅವರು ಕಾಣಿಸ್ಕೊಂಡಿದ್ರು. ಚೆನ್ನಾಗಿ ಎಲ್ಲರಿಗೂ ಕೂಡ ಮನೋರಂಜನೆ ನೀಡಿದ್ರು. ಸಖತ್ತಾಗಿಯೇ ಆ ನಾಟಕಗಳನ್ನೆಲ್ಲ ಮಾಡ್ತಾರೆ, ಸಖತ್ತಾಗಿ ಪ್ರೋಗ್ರಾಮ್ ಗಳನ್ನ ನೀಡುವಲ್ಲಿ ಯಶಸ್ವಿಯಾಗಿದ್ದಾರೆ Raju thalikote. ನಿಮ್ಗೂ ಕೂಡ ಇಷ್ಟನ ಇವರು Raju thalikote? ತಪ್ಪದೆ ಕಮೆಂಟ್ ಮಾಡಿ. ಮುಕಳೆಪ್ಪ ಕೂಡ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಅವ್ರಿಗೂ ಕೂಡ Comedy ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಅಲ್ಲ. ಸೊ ಇವ್ರನ್ನ ನೋಡ ಇನ್ಸ್ಪೈರ್ ಆಗಿ Comedy ವಿಡಿಯೋಸ್ ಗಳನ್ನೆಲ್ಲ ಶುರು ಮಾಡಿದ್ದಂತೆ ಮುಕಳೆಪ್ಪ ಅವರು. ಗಾಯತ್ರಿ ಅವರು ಕೂಡ ಕಣ್ಣೀರ್ ಹಾಕಿದ್ದಾರೆ, ಭಾವುಕರಾಗಿದ್ದಾರೆ ಈ ಒಂದು ಸುದ್ದಿಯನ್ನ ತಿಳಿದು.